ಜನಪ್ರಿಯತೆಯಲ್ಲಿ ಮೋದಿ ನಂಬರ್ 1. ಈಗ ಇದಕ್ಕಿಂತ ಮೊದಲು ನಾನು ಹೇಳಿದ್ದೆ, ಜನಪ್ರಿಯತೆಯಲ್ಲಿ ಮೋದಿ ನಂಬರ್ 1. ಪ್ರಧಾನಿ ಮೋದಿ 78% ಅನುಮೋದನೆ ಅಂಕ ಪಡೆಯೋದ್ರೊಂದಿಗೆ ಮತ್ತೊಮ್ಮೆ ವಿಶ್ವದ ಅತ್ಯಂತ ಜನಪ್ರಿಯ ಪಟ್ಟವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಮಾರ್ನಿಂಗ್ ಕನ್ಸಲ್ಟ್ ಸಂಸ್ಥೆ ನಡೆಸಿದ ಸಮೀಕ್ಷೆಯಲ್ಲಿ ಮೋದಿಗೆ ಅಗ್ರ ರ್ಯಾಂಕ್ ಲಭ್ಯವಾಗಿದೆ. ಸಂಸ್ಥೆ ಜನವರಿ 30ರಿಂದ ಫೆಬ್ರವರಿ 5ರವರೆಗೆ ಜಗತ್ತಿನಾದ್ಯಂತ ಸಮೀಕ್ಷೆ ನಡೆಸಿ ವಿವಿಧ ದೇಶಗಳ ನಾಯಕರ ಜನಪ್ರಿಯತೆ ಮಟ್ಟವನ್ನು ಅಳೆದಿದೆ. 7 ದಿನಗಳ ಕಾಲ ಮತದಾರರ ಅಭಿಪ್ರಾಯವನ್ನು ಆಲಿಸಿ ಅದರ ಸರಾಸರಿ ಆಧಾರದಲ್ಲಿ ರ್ಯಾಂಕ್ ಪ್ರಕಟಿಸಿರುವುದಾಗಿ ಮಾರ್ನಿಂಗ್ ಕನ್ಸಲ್ಟ್ ಹೇಳಿದೆ. ನೋಡಿ, ಇಡೀ ವಿಶ್ವನೇ ಮೋದಿಗೆ ಮೆಚ್ಚುತ್ತಿರುವಾಗ ಈ ಇಂಡಿಯಾ ಮೈತ್ರಿಕೂಟದಲ್ಲಿರುವಂತಹ ಪಕ್ಷಗಳು ನರೇಂದ್ರ ಮೋದಿಯಿಂದ ಏನು ಸಾಧ್ಯ ಆಗಲ್ಲ, ನರೇಂದ್ರ ಮೋದಿಯಿಂದ ಏನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನೀವೆಲ್ಲ ಹೇಳೋರು ಯಾರ್ರಿ? ಇಡೀ ವಿಶ್ವನೇ narendra modi ಅವರನ್ನ ನೆಚ್ಚಿಕೊಂಡಿದೆ, narendra modi ಅವರನ್ನ ಆದರ್ಶ ನಾಯಕ ಅಂತ ಹೇಳ್ತಿದೆ. ನೀವು ಯಾವ ಲೆಕ್ಕ ರೀ ವಿರೋಧ ಪಕ್ಷದವರು? ಇಂಡಿಯಾ ಮೈತ್ರಿಕೂಟದಲ್ಲಿರೋರಿಗೆ 10-15 ವರ್ಷ ರಾಜಕೀಯ ಅನುಭವ ಇಲ್ಲ, ಇದ್ದರೂ ಬರೀ ಭ್ರಷ್ಟಾಚಾರದಲ್ಲಿ ಭಾಗಿಯಾದವ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿದ್ದವರು. ಯಾವುದೇ ಭ್ರಷ್ಟಾಚಾರವಿಲ್ಲದೆ, ಯಾವುದೇ ಆರೋಪಗಳಿಲ್ಲದೆ ಪರಿಶುದ್ಧವಾದ ರಾಜಕಾರಣವನ್ನ ಯಾರಾದ್ರೂ ಈ ದೇಶದಲ್ಲಿ ಮಾಡಿದ್ದಾರೆ, ಇತಿಹಾಸದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಇದಾರೆ ಅಂದ್ರೆ ಅದು narendra modi ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳ್ಬೋದು. ಅಟಲ್ ಬಿಹಾರಿ ವಾಜಪೇಯಿ ಅವರು ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ, ಆದ್ರೆ ಅವರ ಹೆಸರು ಕೂಡ ಇಂದಿಗೂ ಅಜರಾಮರಾಗಿದೆ. ಅದೇ narendra modi ಅವರ ಹೆಸರು ಕೂಡ ಮುಂದಿನ 100 ವರ್ಷಗಳ ಕಾಲ ಅಜರಾಮರವಾಗಿರುತ್ತೆ.